ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. BiggBoss ಸೀಸನ್ 11ಕ್ಕೆ ಹೋಗ್ತಾ ಇರುವಂತ ಮತ್ತೊಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ರೆ, ಸೊ ಇವರು ಫೀಮೇಲ್ Aishwarya Shindogi. ಸೊ ಇವರು ಈಗಾಗಲೇ ಸೀರಿಯಲ್ ಅಲ್ಲಿ ಆಕ್ಟ್ ಅನ್ನ ಕೂಡ ಮಾಡಿದ್ದಾರೆ. ಅಂಡ್ ಇತ್ತೀಚೆಗೆ ಉದ್ಯಾನಲ್ಲಿ ಪ್ರಸಾರ ಆಗ್ತಾ ಇದ್ದಂತ ಶಾಂಭವಿ ಸೀರಿಯಲ್ ನಲ್ಲೂ ಕೂಡ ಇವರು ಆಕ್ಟ್ ಅನ್ನ ಮಾಡ್ತಾ ಇದ್ರು. ಈಗ BiggBoss ಮನೆ ಒಳಗಡೆ ಹೋಗಿದ್ದಾರೆ. ಅಂಡ್ ಹಿಂದೆ ನಾವು ನೋಡೋದಾದ್ರೆ ನಾಗಿಣಿ ಸೀರಿಯಲ್ ನಲ್ಲೂ ಕೂಡ ಇವರು ಆಕ್ಟ್ ಮಾಡಿದ್ರು. ಸೊ ಆಕ್ಟಿಂಗ್ ಮೂಲಕ ಜನರ ಮನಸ್ಸನ್ನ ಗೆದ್ದಂತ Aishwarya Shindogi ಅವರು ಈಗ BiggBoss ಮನೆ ಒಳಗಡೆ ಎಂಟ್ರಿನ ಪಡ್ಕೊಂಡಿದ್ದಾರೆ. ಸೊ Aishwarya Shindogi ಸೀರಿಯಲ್ಗಳ ಮೂಲಕನೇ ಪ್ರತಿಯೊಬ್ಬರಿಗೂ ಗೊತ್ತಿರುವಂತದ್ದು. ಹಾಗೆ ಕೆಲವೊಂದಷ್ಟು ಸಿನಿಮಾಗಳನ್ನ ಕೂಡ ಐಶ್ವರ್ಯ ಅವರು ಇಲ್ಲಿ ಮಾಡಿದ್ದಾರೆ. ಅಂಡ್ ಒಂದು ನನ್ನ ಪ್ರಕಾರ ಐಶ್ವರ್ಯ ಹೋಗಿರುವಂತದ್ದು ಒಂದು ಗ್ಲಾಮರ್ ಲುಕ್ ಕೂಡ ಇರುತ್ತೆ BiggBoss ಮನೆ ಒಳಗಡೆ. ಸೊ ಹಾಗಾಗಿ ಗಮನಿಸಬೇಕಾಗತ್ತೆ ಎಷ್ಟರ ಮಟ್ಟಿಗೆ ಐಶ್ವರ್ಯ ಅವರು ಇಲ್ಲಿ ಆಡ್ತಾರೆ ಅಂತ. ಯಾಕಂದ್ರೆ ಈ ಹಿಂದೆ ನಾವು ನೋಡೋದ್ರೆ ಐಶ್ವರ್ಯ ಅವರ ಹೆಸರು ಈ ಹಿಂದಿನ ಒಂದಷ್ಟು ಸೀಸನ್ಗಳಲ್ಲೂ ಕೂಡ ಕೇಳಿ ಬರ್ತಾ ಇತ್ತು ಆಫ್ಟರ್ ನಾಗಿಣಿ ಸೀರಿಯಲ್. ಸೊ ಈಗ ಸೀಸನ್ 11ರಲ್ಲಿ ಅವರು ಈಗ ಆಡ್ತಾ ಇದ್ದಾರೆ. ಬಟ್ ಅವರು ಯಾವ್ದಕ್ಕೆ ಹೋಗ್ತಾರೆ ಅಂದ್ರೆ ಒಂದು ಹೆಲ್ಗೆ ಹೋಗ್ತಾರ, ಹೆವನ್ಗೆ ಹೋಗ್ತಾರೆ ಅನ್ನೋದು ಫಸ್ಟ್ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹೊಂದಿರುವಂಥದ್ದು. ಅಂಡ್ Aishwarya Shindogi ಕೇವಲ ಸೀರಿಯಲ್ ನಲ್ಲಿ ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬಹಳನೇ ಬಹಳನೇ ಆಕ್ಟಿವ್ ಆಗಿದ್ದಾರೆ. Aishwarya Shindogi ಅಂತ ಒಂದು ಯೂಟ್ಯೂಬ್ ಚಾನಲ್ ಮೂಲಕನೂ ಕೂಡ ಒಂದಷ್ಟು ಜಾಗಗಳಿಗೆಲ್ಲ ಹೋಗಿ ಒಂದಷ್ಟು ಜಾಗಗಳನ್ನ ಎಕ್ಸ್ಪ್ಲೋರ್ ಕೂಡ ಮಾಡ್ತಾ ಇದ್ದಾರೆ. ತಮ್ಮದೇ ಯೂಟ್ಯೂಬ್ ಚಾನಲ್ಗಳ ಮೂಲಕ ಒಂದಷ್ಟು ಸಿಕ್ಕಾಪಟ್ಟೆ ಎಂಟರ್ಟೈನ್ ಕೂಡ ಐಶ್ವರ್ಯ ಅವರು ಮಾಡ್ತಾ ಇದ್ದಾರೆ. ಅಂಡ್ ಈಗಲೂ ಕೂಡ ಸೀರಿಯಲ್ಗಳ ಮೂಲಕ ತಮ್ಮ ಯೂಟ್ಯೂಬ್ ಚಾನಲ್ಗಳ ಮೂಲಕ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಸೊ ಹಾಗಾಗಿ BiggBoss ಮನೆ ಒಳಗಡೆ ಎಷ್ಟರ ಮಟ್ಟಿಗೆ ಆಟ ಆಡ್ಬೋದು. ಅಂಡ್ ಈ ಒಂದು ಸೀಸನ್ ಡಿಫ್ರೆಂಟ್ ಆಗಿರುತ್ತೆ, ಎರಡು ಮನೆ ಇರುತ್ತೆ ಅಂತ ಅಂದಾಗ ಇವರು ಯಾವ ರೀತಿಯಾಗಿ ಹೊಂದ್ಕೊಳ್ತಾರೆ ಅನ್ನೋದು ಕೂಡ ಗಮನಿಸಬೇಕಾಗತ್ತೆ. ತಮ್ಮದೇ ಆದಂತ ಒಂದು ಕುಟುಂಬನ ಅಂಡ್ ಒಂದಷ್ಟು ಸಾಕು ಪ್ರಾಣಿಗಳು ಕೂಡ ಬಹಳನೇ ಮುದ್ದು ಮಾಡೋರು, ತುಂಬಾ ಪೆಟ್ ಲವರ್ ಅಂತಾನೆ ಹೇಳ್ಬೋದು. ಆ ಒಂದು ಪೆಟ್ಗಳನ್ನ ಮನೇಲಿ ಬಿಟ್ಟು ಇವರು BiggBoss ಮನೆಯಲ್ಲಿ ಎಷ್ಟರ ಮಟ್ಟಿಗೆ ಆಟ ಆಡ್ಬೋದು, ಆ 100 ದಿನಗಳನ್ನ ಪೂರೈಸ್ತಾರ, ಇಲ್ಲ ಎಮೋಷನ್ ಆಗ್ತಾರಾ, ಇಲ್ಲ ಯಾವ ಕಾರ್ಡ್ ಪ್ಲೇ ಮಾಡ್ಬೋದು ನನಗಂತೂ ಗೊತ್ತಿಲ್ಲ. ಬಟ್ Aishwarya Shindogi ಅಂತ ಬಂದಾಗ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ನಮಗೆ ಅನ್ಸುತ್ತೆ. ಬಟ್ ಗೊತ್ತಿಲ್ಲ ಆ BiggBoss ಮನೇಲಿ ಎಷ್ಟು ಮಟ್ಟಿಗೆ ಆಡ್ತಾರೆ, ಆ ಟಾಸ್ಕ್ಗಳನ್ನ ಎಷ್ಟು ಮಟ್ಟಿಗೆ ಒಂದು ಕಂಪ್ಲೀಟ್ ಮಾಡ್ತಾರಾ ಮಾಡಲ್ವಾ, ಎಷ್ಟು ಮಟ್ಟಿಗೆ ನಿಭಾಯಿಸ್ತಾರೆ, ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಹೆಂಗ್ ನಿಂತ್ಕೋತಾರೆ ಅಂತ ಒಂದಷ್ಟು ಪ್ರಶ್ನೆಗಳು ನನಗಂತೂ ಕಾಡ್ತಾ ಇದೆ. ಸೊ ಇದೇ ಪ್ರಶ್ನೆಗಳು ನಿಮಗೂ ಕೂಡ ಕಾಣ್ತಾ ಇರ್ಬೋದು. ಯಾಕಂದ್ರೆ ಸೀರಿಯಲ್ ಅಲ್ಲಿ ನೋಡಿದ್ರೆ ಹಿಂದಿನ ನಾಗಿಣಿ ಸೀರಿಯಲ್ ಅಲ್ಲೂ ಕೂಡ ನೋಡಿದ್ರೆ ಒಂದು ನೆಗೆಟಿವ್ ರೋಲ್ ನ ಕೂಡ ಅವರು ಪ್ಲೇ ಮಾಡಿದ್ರು. ಮನೇಲಿ ನೆಗೆಟಿವ್ ಪಾಸಿಟಿವ್ ಗೊತ್ತಿಲ್ಲ, ಈ ಒಂದಷ್ಟು ಕನ್ಫ್ಯೂಷನ್ ಕೂಡ ಇರುತ್ತೆ. ಬಟ್ ಈಗಾಗಲೇ BiggBoss ಮನೆ ಒಳಗಡೆ ಕಾಲ್ ಇಟ್ಟಿರೋದ್ರಿಂದ ಅವರು ತಮ್ಮ ಒಂದು ಆಟವನ್ನ ಯಾವ ಮಟ್ಟಿಗೆ ಆಡ್ತಾರೆ, ಎಷ್ಟರ ಮಟ್ಟಿಗೆ ಆಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಫಿಲ್ಮಿ ಬೀಟ್ನ ನೋಡ್ತಾ ಹೋಗಿ.
ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ Hamsa ನಡೆಯ.